ಫ್ರೆಂಡ್ಸ್, ಹಾಯ್, ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ನೀವೆಲ್ಲ ಹೇಗಿದ್ದೀರಾ ಅಂತ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಈಗ ನಾನು Harshita ಹೋದಾಗಿಂದ ನಾನು ಮಾರ್ನಿಂಗ್ ರೊಟೀನ್ ಮಾಡ್ತಾಯಿದ್ದೀನಿ. ಆಗಲೇ ಒಂಬತ್ತುವರೆ ಆಗಿದೆ. ಈಗ ಬನ್ನಿ ಫ್ರೆಂಡ್ಸ್, ನೋಡೋಣ. ಈಗ Harshitaಗಂತ ಚಪಾತಿ ಮಾಡಿದ್ದೆ. Harshita ಲಂಚ್ ಬಾಕ್ಸ್ಗೆ ಈಗ ಚಪಾತಿ ಮಾಡಿರೋದು ಒಂದು ಚಪಾತಿ ಉಳಿದಿದೆ. ಹಾಗೆ ಇನ್ನೂ ಹಿಟ್ಟು ಇದೆ, ನಾನು ಆಮೇಲೆ ಬಿಸಿ ಮಾಡ್ಕೊಳ್ತೀನಿ. ಹಾಗೆ ಈಗ ಕ್ಯಾಪ್ಸಿಕಮ್ ಪಲ್ಯ ಮಾಡಿದ್ದೆ ನೋಡಿ, ಕ್ಯಾಪ್ಸಿಕಮ್ ಪಲ್ಯ ಮಾಡಿದ್ದೆ, ಪಲ್ಯನೂ ಇದೆ. ನಾನು ಆಮೇಲೆ ಮಾ ಕೆಲಸ ಎಲ್ಲ ಮುಗಿಸ್ಕೊಂಡು ನಾನು ಟಿಫನ್ ಮಾಡ್ಕೊಳ್ಳೋಣ ಅಂತ, ಬಿಸಿ ಚಪಾತಿ ಮಾಡ್ಕೊಳ್ಳೋಣ ಅಂತ ನಾನು Harshitaಗೆ ಎಷ್ಟು ಬೇಕೋ ಅಷ್ಟು ಮಾಡಿಕೊಟ್ಟಿದ್ದೀನಿ. ಈಗ ನನ್ನ ರೊಟೀನು ನೋಡಿ. Friends, welcome to my channel. ಎಲ್ಲರೂ ಹೇಗಿದ್ದಾರೆ ಫ್ರೆಂಡ್ಸ್? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಆಗಲೇ ನಾನು ಈಗ ಒಂಬತ್ತುವರೆ ಆಗಿದೆ, ಆಗ ಹೇಳ್ತಾ ಇದ್ದೀನಿ ಗುಡ್ ಮಾರ್ನಿಂಗು. ನಾನು ಬೆಳಗ್ಗೆ ಮಾಡೋಕ್ಕಾಗಲಿಲ್ಲ ವ್ಲಾಗು. Harshita ಗಡಿ ಬಿಡಿಯಲ್ಲಿ ನನಗೆ ಮಾಡೋಕ್ಕಾಗಲಿಲ್ಲ. ಈಗ Harshita ಸ್ಕೂಲ್ಗೆ ಹೋಗಿದ್ದಾಳೆ. Harshita ಸ್ಕೂಲ್ಗೆ ಹೋದಾಗಲಿಂದ ನಾನು ಏನೇನು ರೊಟೀನ್ ಮಾಡ್ತೀನಿ ಅಂತ ನೋಡೋಣ ಬನ್ನಿ. ಈವ್ನಿಂಗ್ವರೆಗೂ ನಾನು ವ್ಲಾಗ್ ಮಾಡ್ತೀನಿ. ಹಾಗೆ ನಾನು ಈಗ Harshitaಗೆ ಏನೇನು ಲಂಚ್ ಬಾಕ್ಸ್ ಕಳಿಸಿದ್ದೀನಿ, ಏನೇನು ಮಾಡಿದ್ದೀನಿ ಅಂತ ನೋಡಿಸ್ತೀನಿ ಬನ್ನಿ ಫ್ರೆಂಡ್ಸ್. ಈಗ ನೋಡಿ, Harshitaಗಂತ ಚಪಾತಿ ಮಾಡಿದೆ. ಅವಳಿಗೆ ಬಾಕ್ಸಿಗೆ ಕಟ್ ಕಳಿಸ್ಬಿಟ್ಟು ಈಗ ಒಂದೇ ಒಂದು ಚಪಾತಿ ಉಳಿದಿದೆ. ಹಾಗೆ ನನಗೂ ಅಂತ ಇನ್ನು ನಾನು ಬಿಸಿ ಚಪಾತಿ ಮಾಡ್ಕೊಳ್ಳೋಣ, ತಣ್ಣಗಾಗುತ್ತೆ ಅಂತ ನಾನು ನೋಡಿ ಇನ್ನೂ ಹಿಟ್ಟು ಇದೆ, ನಾನು ಆಮೇಲೆ ಮಾಡ್ಕೊಳ್ಳೋಣ ಅಂತ ಇಟ್ಕೊಂಡಿದ್ದೀನಿ. ಹಾಗೆ ಕ್ಯಾಪ್ಸಿಕಮ್ ಪಲ್ಯ ಮಾಡಿದ್ದೆ. ಈಗ ಬಂದಿದ್ದರು ಫ್ರೆಂಡ್ಸ್, ಅದಕ್ಕೆ ಒಂದು ಸ್ವಲ್ಪ ಡಿಸ್ಟರ್ಬೆನ್ಸ್ ಆಯಿತು. ನಾನೀಗ ಕ್ಯಾಪ್ಸಿಕಮ್ ಪಲ್ಯ ಮಾಡಿದ್ದೆ ನೋಡಿ, ಇನ್ನು ಪಲ್ಯ ಉಳಿದಿದೆ. ಈಗ ನಾನು ಆಮೇಲೆ ಮಾಡ್ಕೊಳ್ಳೋಣ ಅಂತ ಎಲ್ಲ ಒರೆಸೋದಿದೆ. ಎಲ್ಲ ಒರೆಸ್ಬಿಟ್ಟು ನಾನು ಸ್ನಾನ ಮಾಡ್ಕೊಬಂದು ಪೂಜೆ ಮಾಡಿ ಆಮೇಲೆ ನಾನು ಟಿಫನ್ ಮಾಡ್ಕೊಳ್ತೀನಿ. ಅದಕ್ಕೆ ನಾನು ಇನ್ನೊಂದು ಸ್ವಲ್ಪ ಹಿಟ್ಟು ಎತ್ತಿಟ್ಕೊಂಡಿದ್ದೀನಿ, ಚಿಪಿ ಚಪಾತಿ ಬಿಸಿ ಮಾಡ್ಕೊಳ್ಳೋಣ ಅಂತ. ಈಗ ಸ್ಟವ್ ಎಲ್ಲ ಒರೆಸ್ಕೊಬಿಟ್ಟು ನಾನು ಇನ್ನೊಂದು ಸ್ವಲ್ಪ ಪಾತ್ರೆ ಇದೆ ವಾಶ್ ಮಾಡಿ ನೆಲ ಒರೆಸಿ ಸ್ನಾನ ಮಾಡ್ಕೊಬರ್ತೀನಿ. ಹಾಗೆ ಏನೇನು ರೊಟೀನ್ ಮಾಡ್ತೀನಿ ಸಂಜೆವರೆಗೂ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಈಗ Harshita ಇಲ್ಲ, ನಾನು ಒಬ್ಬಳೇ ಇರೋದು. Harshita ಸ್ಕೂಲ್ಗೆ ಹೋಗಿದ್ದಾಳೆ. ಬಂದಮೇಲೆ ಅವಳು ಬಂದಮೇಲೂ ನಾನು ಲಾಗಲ್ಲಿ ನೋಡಿಸ್ತೀನಿ. ಓಕೆ ಫ್ರೆಂಡ್ಸ್, ನೋಡೋಣ ಬನ್ನಿ. ಈಗ ಇನ್ನು ಪಲ್ಯ ಇದೆ, ಇದು ಎಲ್ಲ ಎತ್ತಿಟ್ಬಿಟ್ಟು ಪಾತ್ರೆ ವಾಶ್ ಮಾಡ್ಕೊಳ್ತೀನಿ. ನನಗೆ ಟ್ರೈಪಾಡ್ ಬೇರೆ ಇಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ ಇಲ್ಲ ಅಂದ್ರಲ್ಲೇ ಇಟ್ಬಿಟ್ಟು ಮಾಡ್ತಾಯಿದ್ದೀನಿ, ಏನೋ ಅಂದ್ಕೋಬೇಡಿ.
ಈಗ ಪಾತ್ರೆ ಇದೆ, ಪಾತ್ರೆ ಮಾತ್ರ ವಾಶ್ ಮಾಡಬೇಕು. ವಾಶ್ ಮಾಡಿ ಆಯಿತು. ಈಗ ನಾನು ನೆಲ ಒರೆಸ್ಕೊಬರ್ಬೇಕು. ನೆಲ ಒರೆಸೋದೆಲ್ಲ ಆಗಿದೆ. ಈಗ ಬಟ್ಟೆ ಎಲ್ಲ ಮಳೆ ಹಿಡ್ದು ಮಳೆ ಬರ್ತಾ ಇರೋದ್ರಿಂದ ಬಟ್ಟೆ ಎಲ್ಲ ಹೇಗೆ ಹಾಕ್ಕೊಂಡಿದ್ದೀನಿ ನೋಡಿ. ಎಲ್ಲ ಒಗ್ದಿರೋ ಬಟ್ಟೆನೇ, ಯಾ ಒಣಗ್ತಾನೆ ಇಲ್ಲ ಬಟ್ಟೆ. ತುಂಬಾ ಕಷ್ಟ ಆಗಿದೆ ಬಟ್ಟೆಗಳದ್ದು. ಥರ ಇದಾಗಿದೆ. ಹೊರಗೆ ಹೋಗಿ ನೋಡಿಸ್ತೀನಿ ರೀ. ಪಾಚಿ ಈ ಥರ ನೆಲ ಎಲ್ಲ ಪಾಚಿ ಕಟ್ಟಿಬಿಟ್ಟಿದೆ. ಎಲ್ಲ ನಮ್ಮ ಗಿಡ ಹೋಗ್ಬಿಟ್ಟು ನಾನು ಸ್ನಾನ ಮಾಡ್ಕೊಬಂದು ಆಮೇಲೆ ನಿಮಗೆ ಸಿಗ್ತೀನಿ. ಓಕೆ ಫ್ರೆಂಡ್ಸ್, ಬಾಯ್. ಈಗಿನ ಸ್ನಾನ ಮುಗಿಸ್ಕೊಂಡು ಬಂದೆ. ಈಗ ಪೂಜೆ ಮಾಡೋಣ ಅಂತ ಎಲ್ಲ ರೆಡಿ ಮಾಡಿದ್ದೀನಿ. ನೋಡೋಣ ಪೂಜೆ ಹೇಗೆ ಮಾಡ್ತೀನಿ ಅಂತ. ಈಗೆಲ್ಲ ನಾನು ಹೂವು ಎಲ್ಲ ಮುಡ್ಸಿದ್ದೀನಿ. ಇವೆಲ್ಲ ನಮ್ಮ ಮನೆ ಹತ್ರ ಈಗ ದಾಸವಾಳದ ಗಿಡ ನೋಡ್ಸಿದ್ನಲ್ಲ, ಅದರಲ್ಲಿ ಬಿಟ್ಟಿರೋಂಥ ಹೂವು ಇಷ್ಟೊಂದು ಹೂವು ಬಿಡ್ತಾ ಇದ್ದಾವೆ. ಈಗ ನಾನು ಪೂಜೆ ಮಾಡೋಣ. ಪೂಜೆ ಎಲ್ಲ ರೆಡಿ ಮಾಡಿದ್ದೀನಿ. ಈಗ ಪೂಜೆ ಮಾಡಿಬಿಟ್ಟು ನೋಡೋಣ.
ಎಲ್ಲ ಆಗಿದೆ ನೋಡಿ, ಎಲ್ಲನೂ ಕ್ಲೀನಾಗಿ. ಈಗ ಚಪಾತಿ ಮಾಡಿಕೊಂಡು ಊಟ ಮಾಡೋಣ. ಟ್ರೈಪೋಡ್ ಇಲ್ಲ, ಟ್ರೈಪೋಡ್ ಇಲ್ಲದಿದ್ದರಿಂದ ನನಗೆ ತುಂಬಾ ತೊಂದರೆ.
ಎಣ್ಣೆ ಏನು ಹಾಕಲ್ಲ ನಾನು, ಎಣ್ಣೆ ಹಾಕಿದರೆ ನನಗೆ ಇಷ್ಟ ಆಗಲ್ಲ. ಬಿಸಿದಾದರೆ ಎಣ್ಣೆ ಹಾಕೋಲ್ಲ, ತಣ್ಣಗಿರೋದಾದರೆ ಎಣ್ಣೆ ಹಾಕ್ಕೊಂಡು ತಿನ್ನೋದು. ಚಪಾತಿ ಎಲ್ಲ ಆಗಿದ್ದಾವೆ. ಈಗ ನೋಡಿ ಇಷ್ಟು ಚಪಾತಿ ಆಗಿದ್ದಾವೆ. ಒಂದು ಎಣ್ಣೆ ಹಚ್ಚಿಲ್ಲ ನಾನು. ಬಿಸಿ ತಿನ್ನಬೇಕಾದ್ರೆ ನಾನು ಎಣ್ಣೆ ಹಚ್ಚಿ ನಾನು ಇಷ್ಟ ಆಗಲ್ಲ. ಈ ಥರ ಬಿಸಿದಕ್ಕೆ ಎಣ್ಣೆ ಹಚ್ಚಿದಂಗೆ ತಿನ್ನೋದ್ರೆ ತುಂಬ ಚೆನ್ನಾಗಿರುತ್ತೆ. ನನಗೆ ಈ ಥರ ಇಷ್ಟ. ನಿಮಗೆಲ್ಲ ಯಾವ ಥರ ಎಣ್ಣೆ ಹಾಕಿರೋ ಚಪಾತಿ ಇಷ್ಟನೋ, ಎಣ್ಣೆ ಹಾಕ್ದಿರೋ ಚಪಾತಿ ಇಷ್ಟನೋ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಬನ್ನಿ ಈಗ ಊಟ ಮಾಡೋಣ. ಬನ್ನಿ ಊಟ ಮಾಡೋಣ. ಊಟ ಮಾಡಿ ಆಮೇಲೆ ಸಿಗ್ತೀನಿ. ಊಟ ಮಾಡ್ತಿರೋ ಟೈಮ್ ನೋಡಿ ಎಷ್ಟಾಗಿದೆ. ಈಗಿನ ಊಟ ಮಾಡ್ತಾಯಿದ್ದೀನಿ. ಈ ಥರ ಇರುತ್ತೆ ಒಂದೊಂದು ದಿನ, ಒಂದೊಂದು ದಿನ ಬೇಗ ಆಗುತ್ತೆ. ಈಗ ನಾನು ಬಟ್ಟೆ ಹೊಲಿಯೋಣ ಅಂತ ಕುತ್ಕೊಂಡಿದ್ದೀನಿ. ಈಗ ಒಂದು ಬ್ಲೌಸ್ ಇತ್ತು ನಂದು, ನಾನು ಬೇರೆಯವ್ರದ್ದೆಲ್ಲ ಹೊಲಿಯೋಕ್ಕೆ ಹೋಗಲ್ಲ, ನಾನು ಮಾತ್ರ ಸ್ಟಿಚ್ ಮಾಡ್ಕೊಳ್ತೀನಿ ಅಷ್ಟೇ. ನಿನ್ನೆ ಒಂದು ಸ್ವಲ್ಪ ಸ್ಟಿಚ್ ಮಾಡಿದ್ದೆ, ಈಗ ಇನ್ನೊಂದು ಸ್ವಲ್ಪ ಇದೆ ಸ್ಟಿಚ್ ಮಾಡಬೇಕು. ಈಗ ಅದಕ್ಕೆ ಕುತ್ಕೊಂಡಿದ್ದೀನಿ ನಾನು, ಈ ಕೆಲಸ ಮಾಡೋಣ ಅಂತ ಕುತ್ಕೊಂಡಿದ್ದೀನಿ. ಟ್ರೈಪೋಡ್ ಇರೋದು ಇಲ್ಲದೆ ಇರೋದ್ರಿಂದ ನನಗೆ ತುಂಬಾ ಪ್ರಾಬ್ಲಮ್ ಇದೆ. ತೊಗೋಬೇಕು ಒಂದು ಟ್ರೈಪೋಡು.
ಬ್ಲೌಸ್ ಕಟ್ ಮಾಡಿಟ್ಬಿಟ್ಟು ಭಾಳ ದಿನವೇ ಆಗಿತ್ತು, ಸ್ಟಿಚ್ ಮಾಡಿರಲಿಲ್ಲ. ಈಗ ಮಾಡೋಣ ಅಂತ ನಿನ್ನೆಯಿಂದ ಕುತ್ಕೊಂಡಿದ್ದೀನಿ. ಇನ್ನೂ ಇದೆ ಬ್ಲೌಸು, ನಮ್ಮ ಅಕ್ಕನ, ನಮ್ಮ ಕೀರ್ತಿ ಅವರ ಅಮ್ಮಂದು, ಅಕ್ಕನ ದೊಡ್ಡಕ್ಕಂದು ಇದೆ. ಒಂದೆರಡು ಬ್ಲೌಸ್ ಇದ್ದಾವೆ, ಅದು ಅವರ ಒಂದೆರಡು ಸ್ಟಿಚ್ ಮಾಡಬೇಕು. ಓಕೆ ಫ್ರೆಂಡ್ಸ್, ಇದು ನಾನು ಕಂಪ್ಲೀಟ್ ಮಾಡಿಬಿಟ್ಟು ಅಲ್ಲಿ ಸಿಗ್ತೀನಿ. ಗುಡ್ ಈವ್ನಿಂಗ್ ಫ್ರೆಂಡ್ಸ್. ಈಗ ಇವತ್ತು ಏನು ಕೆಲಸ ಆಗಲಿಲ್ಲ, ಯಾಕೆ ಮನೆಗೆ ಗೆಸ್ಟ್ ಬಂದರು, ಅವ್ರ ಹತ್ರ ಮಾತಾಡ್ಕೊತ ಇವತ್ತು ಕುತ್ಕೊಳ್ಬಿಟ್ಟೆ, ಏನು ಮಾಡೋಕ್ಕಾಗಲಿಲ್ಲ, ವೀಡಿಯೋ ಏನು ಮಾಡಲಿಲ್ಲ. ಈಗ ಅದೇ ಬೆಳಗ್ಗೆ ನೋಡ್ಸಿರೋಂಥ ಬ್ಲೌಸೇ ಇನ್ನೂ ಕಂಪ್ಲೀಟ್ ಆಗಿಲ್ಲ, ಬ್ಲೌಸೇ ಕ ಹೊಲಿತಾ ಇದ್ದೀನಿ. ಈಗ ಟಿ ವಿ ನೋಡ್ಕೊತ ಈಗ ಹೊಲಿತಾ ಇದ್ದೀನಿ. ಈಗಾಗಲೇ ಆರು ಗಂಟೆ ಆಗಿದೆ, ಕಾಣಿಸ್ತಾ ಇದೆಯಾ? ಈಗ ನೋಡಿ ಆರು ಗಂಟೆ ಆಗಿದೆ. ಈಗ ಬ್ಲೌಸ್ ಕಂಪ್ಲೀಟ್ ಮಾಡೋಣ. ಕಂಪ್ಲೀಟ್ ಮಾಡಿಬಿಟ್ಟು ಹರ್ಷಿತಾನೂ ಬಂದಿದ್ಲು. ಹರ್ಷಿತಾ ಬಂದಮೇಲೆ ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಹರ್ಷಿತಾ ಬರ್ತಾಳೆ, ಈಗ ಟ್ಯೂಷನ್ಗೆ ಹೋಗಿದ್ದಾಳೆ. ಹರ್ಷಿತಾ ಬಂದಮೇಲೆ ಅವಳ ಹತ್ರನೂ ಹಾಯ್ ಹೇಳಿಸ್ತೀನಿ. ಓಕೆ ಫ್ರೆಂಡ್ಸ್, ಹರ್ಷಿತಾ ಬಂದಮೇಲೆ ನೋಡೋಣ. ಹರ್ಷಿತಾ ಬಂದಮೇಲೆ ಏನು ಅಡುಗೆ ಮಾಡ್ತೀನಿ ಏನಂತ ನೋಡಿಸ್ತೀನಿ. ಓಕೆ ಫ್ರೆಂಡ್ಸ್, ಬಾಯ್. ಈಗ ಸಬ್ಬಾಕ್ಷಿ ಸೊಪ್ಪು ನನ್ನ ತಮ್ಮ ಬಂದಿದ್ದ, ಸಬ್ಬಾಕ್ಷಿ ಸೊಪ್ಪು ತಂದು ಕೊಟ್ಟು ಹೋಗಿದ್ದಾನೆ. ಸಬ್ಬಾಕ್ಷಿ ಸೊಪ್ಪು ಹಾಗೆ ಕೊತ್ತಂಬರಿ ಸೊಪ್ಪು. ನೀವೇನಂತೀರ, ಇದು ಸಬ್ಬಾಕ್ಷಿ ಅಂತೀರಾ, ಏನೋ ಸಬ್ಬಕ್ಕಿ ಸೊಪ್ಪು ಅಂತೀರಾ? ಇದು ಕೇಳಿದ್ದೀನಿ ನಾನು ಯೂಟ್ಯೂಬಲ್ಲಿ. ಸಬ್ಬಕ್ಕಿ ಸೊಪ್ಪು ಅಂತಾರೆ, ಸಬ್ಬಾಕ್ಷಿ ಸೊಪ್ಪು ಅಂತಾರೆ. ನಮ್ಮ ಕಡೆ ಎಲ್ಲ ಸಬ್ಬಾಕ್ಷಿ ಸೊಪ್ಪು ಅಂತಾರೆ. ನೀವೇನಂತೀರ ಕಮೆಂಟ್ ಸೆಕ್ಷನಲ್ಲಿ. ಇದು ನಾನು ಫ್ರಿಜ್ಜಲ್ಲಿ ತೆಗೆದಿರ್ತೀನಿ, ನಾಳೆ ದಿನ ಮಾಡ್ತೀನಿ. ಈಗ ಒಂದು ಟೈಮ್ ಮಾತ್ರ ಮುದ್ದೆ ಮಾಡ್ತೀನಿ. ಈಗ ರಾಗಿ ಮುದ್ದೆ ಮಾಡಬೇಕಂತ ಇದ್ದೀನಿ. ಅದಕ್ಕೆ ಬದನೆಕಾಯಿ ಬಜ್ಜಿನ ಇಲ್ಲ ಸಾರ ಮಾಡಿಬಿಟ್ಟು ಈಗ ಪಲ್ಯ ಮಾ ಇದು ಮುದ್ದೆ ಮಾಡೋಣ ಅಂತ ಇದ್ದೀನಿ. ಈಗ ಹರ್ಷಿತಾ ಟ್ಯೂಷನ್ಗೆ ಹೋಗಿದ್ದಾಳೆ, ಬರೋಷ್ಟೊತ್ತಿಗೆ ರೆಡಿ ಮಾಡಬೇಕು, ಇಲ್ಲ ಅಂದರೆ ಅವಳು ಟೈಮ್ ಆಗಿಬಿಡುತ್ತೆ, ಮಲ್ಕೊಬಿಡ್ತಾಳೆ. ಓಕೆ ಫ್ರೆಂಡ್ಸ್, ಈಗ ಏನು ಮಾಡಬೇಕಂತ ನಾನು ಯೋಚನೆ ಮಾಡಿಬಿಟ್ಟು ಮತ್ತೆ ಸಿಗ್ತೀನಿ. ಸಬ್ಬಕ್ಷಿ ಸೊಪ್ಪು ಯಾರ್ಯಾರಿಗೆ ಇಷ್ಟ ಅಂತ ನನಗೆ ಕಮೆಂಟ್ ಸೆಕ್ಷನ್ನಲ್ಲಿ ಹೇಳಿ. ತುಂಬ ಚೆನ್ನಾಗಿದೆ ನೋಡಿ, ತುಂಬಾ ಚೆನ್ನಾಗಿದೆ.
ಈಗ ನನ್ನ ತಮ್ಮ ಬಂದಿದ್ದ, ತಂದ್ಕೊಟ್ಟು ಹೋಗಿದ್ದಾನೆ. ಇದನ್ನು ಹಾಗೆ ತೆಗೆದಿಟ್ಬಿಟ್ಟು ನಾಳೆ ಉದಕ ಮಾಡ ಉದಕ ಮುದ್ದೆ ಮಾಡೋಣ ಅಂತ ಇದ್ದೀನಿ ನಾಳೆ ನೈಟು. ನೋಡೋಣ. ನೋಡಿ, ಇಷ್ಟೊಂದು ಸೊಪ್ಪು ತಂದು ಕೊಟ್ಟು ಹೋಗಿದ್ದಾನೆ. ಹಾಗೆ ಕೊತ್ತಂಬರಿ ಸೊಪ್ಪು, ಫ್ರೆಶ್ ಆಗಿರೋಂಥ ಕೊತ್ತಂಬರಿ ಸೊಪ್ಪು ತುಂಬ ಚೆನ್ನಾಗಿದೆ. ಓಕೆ, ಇದು ಫ್ರಿಜ್ಜಲ್ಲಿ ಎತ್ತಿಟ್ಬಿಟ್ಟು ನಾನು ಮತ್ತೆ ಅಡುಗೆ ರೆಡಿ ಮಾಡ್ತೀನಿ. ಅವರು ತೋಟದಲ್ಲಿ ಬೆಳೆದಿರೋ ಅಂಥ ಸೊಪ್ಪು ಇದು, ತುಂಬ ಚೆನ್ನಾಗಿದೆ, ಫ್ರೆಶ್ ಆಗಿದೆ. ಆಮೇಲೆ ಇದು ಕೊತ್ತಂಬರಿ ಸೊಪ್ಪು ಆಮೇಲೆ ಕ್ಲೀನ್ ಮಾಡೋಣ, ಊಟ ಮಾಡಿಬಿಟ್ಟು ಆವಾಗ ಕ್ಲೀನ್ ಮಾಡಿದ ಮೇಲೆ ನೋಡೋಣಂತೆ. ಈಗೇನಿದು ಹಾಗೆ ಇಟ್ಟು ಇಟ್ಟರೆ ಚೆನ್ನಾಗಿರಲ್ಲ, ಕ್ಲೀನ್ ಮಾಡಿ ಇಡ್ತೀನಿ ಆಮೇಲೆ. ಈಗ ಬದನೆಕಾಯಿ ಬೇಯೋದಕ್ಕೆ ಇಟ್ಟಿದ್ದೀನಿ. ಈಗ ಬದನೆಕಾಯಿ, ಟೊಮೆಟೊ ಹಣ್ಣು ಹಸ್ರಿಗೆ ಹಾಕಿ ಇಟ್ಟಿದ್ದೀನಿ. ಇನ್ನೂ ಒಂದು ಸ್ವಲ್ಪ ನೋಡಿ ಪಲ್ಯ ಇದೆ. ನೋಡೋಣ ಪಲ್ಯ ಏನು ತಿಂತಾಳೋ ನೋಡಬೇಕು Harshita ಮುದ್ದೆಗೆ. ಈಗ ಅಷ್ಟರೊಳಗೆ ಬದನೆಕಾಯಿ ಬೇಯೋ ಅಷ್ಟರೊಳಗೆ ನಾನು ಬೆಳ್ಳುಳ್ಳಿ ಸುಲ್ಕೊಂಡು ಈರುಳ್ಳಿ ಹಚ್ಚಿಟ್ಕೊಳ್ತೀನಿ.
ಹಾಯ್, ನೀನೇ ಮಾತಾಡಮ್ಮ ಇವತ್ತು.
ಈಗ ಬಜ್ಜಿಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಹಾಗೆ ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಈರುಳ್ಳಿ ಒಗ್ಗರಣೆಗೆ ಎಲ್ಲ ಬಜ್ಜಿಗೆ ಮಾಡೋಣ ಅಂತ. ಈಗ ಬದನೆಕಾಯಿ, ಹಸಿಮೆಣ್ಸಿನ್ಕಾಯಿ, ಹಾಗೆ ಟೊಮಟೆ ಹಣ್ಣು ಬೇಯಿಸಿಟ್ಟಿದ್ದೀನಿ. ಈಗ Harshita ಬಂದಿದ್ದಾಳೆ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ?
Harshita ಬೆಳಿಗ್ಗೆಯಿಂದ ಕಾಣಿಸ್ಲಿಲ್ಲ. ಈಗ ಟ್ಯೂಷನಿಂದ ಬಂದಮೇಲೆ ಈಗಿನ ಬಂದು ಬೆಳಿಗ್ಗೆ ಚಪಾತಿ ಇತ್ತಲ್ಲ, ಊಟ ಮಾಡಿದ್ದಾಳೆ. ಈಗ ಮಾ ಮುದ್ದೆ ಮಾಡೋವರೆಗೂ ವೆಯ್ಟ್ ಮಾಡೋಕ್ಕಾಗಲ್ಲ ಅಂತ ಚಪಾತಿ ತಿಂದು ಈಗ ಸ್ವಲ್ಪ ರೆಸ್ಟ್ ಮಾಡ್ತಾಳೆ. ಅಷ್ಟರೊಳಗೆ ನಾನು ಅಡುಗೆ ಮಾಡಿಬಿಡ್ತೀನಿ. ಈಗ ಹರ್ಷಿತಾನೇ ವೀಡಿಯೋ ಮಾಡ್ತಾಳೆ.
ಮುದ್ದೆಗೆ ಫ್ರೆಂಡ್ಸ್ ಅನ್ನ ಹಾಕಿ ನೀರು ಹಾಕಿ ಚೆನ್ನಾಗಿ ತೊಳಿತೈತೆ.
ಈಗ ಅನ್ನ ಇತ್ತು, ಅನ್ನ ಹಾಕ್ಬಿಟ್ಟು ಈಗ ನಾನು ಮುದ್ದೆಗೆ ರೆಡಿ ಮಾಡ್ಕೊಂಡಿದ್ದೀನಿ. ಎರಡೇ ಮುದ್ದೆ ಅಲ್ವಾ, ಅದಕ್ಕೆ ಅನ್ನಕ್ಕೆ ಇಟ್ಕೊಂಡು ಅನ್ನನೇ ಹಾಕ್ತಾಯಿದ್ದೀನಿ. ಭಾಳಷ್ಟಾದರೆ ನಾನು ಅಕ್ಕಿ ಹಾಕ್ಕೊಳ್ತೀನಿ, ಇಲ್ಲಾಂದರೆ ಇಬ್ಬರಿಗಾದರೆ ಅನ್ನ ಹಾಕ್ಕೊಂಡು ಮಾಡ್ಕೊಳ್ತೀವಿ ಅಷ್ಟೇ. ಬೇರೆ ಎಕ್ಸ್ಟ್ರಾ ಜನ ಇದ್ದರೆ ಮಾತ್ರ ಒಂದು ಸ್ವಲ್ಪ ಅಕ್ಕಿ ಹಾಕ್ಕೊಂಡು ಮಾಡ್ಕೊಳ್ತೀನಿ.
ಇಲ್ಲಿ ನೀವೆಲ್ಲ ಎಷ್ಟು ಜನ ಬಜ್ಜಿ ಮಾಡ್ತೀರ ಅಂತ ಗೊತ್ತಿಲ್ಲ ಫ್ರೆಂಡ್ಸ್. ಫಸ್ಟ್ ಉಪ್ಪು ಹಾಕ್ಕೊಂಡು
ಕತ್ಲಾಗಿದೆ ತೆಗಿ, ನೀನು ಸ್ವಲ್ಪ ಬೆಳಕು ಬಿಡು.
ಮತ್ತು ಇದೇನಮ್ಮ ಕನ್ನಡದಾಗ ಏನಂತ ಬೆಳ್ಳುಳ್ಳಿ ಹಾಕ್ಕೊಂಡು ಮತ್ತೇನು ಹಾಕಬೇಕು,
ಬೆಳ್ಳು ಬೆಳ್ಳು ಬೆಳ್ಳುಳ್ಳಿ ಕೊತ್ತಂಬರಿ ಹಾಕು.
ಮತ್ತು ಕೊತ್ತಂಬರಿ ಬೆಳ್ಳುಳ್ಳಿ ಹಾಕ್ಕೊಂಡು
ಎಲ್ಲ ಈ ಥರ ಜಜ್ಕೊಳ್ಬೇಕು.
ಈಗ
ಹಸಿಮೆಣ್ಸಿನ್ಕಾಯಿ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡಿದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತೀನಿ. ಇದೆಲ್ಲ ಚೆನ್ನಾಗಿ ಜಜ್ಜಿ ಇದು ಮಾಡಿ ಮೆತ್ತಗೆ ಆಗೋವರೆಗೂ ಚೆನ್ನಾಗೆಲ್ಲ ಮಸ್ತ್ ಬಿಟ್ಟು ಆಗಿ ಕಾಣಿಸ್ತಾ ಇದೆಯಾ? ಕತ್ಲಿದೆ ಒಂದು ಸ್ವಲ್ಪ ಬೆಳಕು ನೋಡಿ, ಈ ಥರ ಚೆನ್ನಾಗಿ.
ನೀನು ಇದು ತೆಗಿಯಮ್ಮ, ಅದು ತೆಗಿ ಕೋಲು
ಹ್ಞೂ ನೀನು ಕೋಲು ತೆಗೆದ್ರೆ ಕಾಣಿಸಲ್ಲ ನೋಡು.
ಅಷ್ಟು ಬಗ್ಗಿಸ್ಬೇಡ.
ಹ್ಞೂ ಈ ಥರ ಎಲ್ಲ ಹಾಕ್ಕೊಂಡ್ಬಿಟ್ಟು ಇವಾಗ ಚೆನ್ನಾಗಿ ಮಸ್ಕೊಳ್ತೀನಿ.
ಹ್ಞೂ ಮಸ್ಕ. ಈಗ ಒಗ್ಗರಣೆಗೆ ರೆಡಿ ಮಾಡ್ಕೊತಿದೆ.
ಈಗ ಇದರಲ್ಲೇ ಒಗ್ಗರಣೆಗೆ ಹಾಕ್ಕೋಬೋದು, ಇನ್ನೇನು ಸ್ವಲ್ಪ ಅಲ್ವಾ, ಅದಕ್ಕೆ ಇದರಲ್ಲೇ ಹಾಕ್ಕೊಳ್ತಾ ಇದ್ದೀನಿ ಒಗ್ಗರಣೆ ಬಾಣಲೆ ಇಟ್ಕೊಂಡು.
ಹಾಂ,
ಈಗ ನೀರೆಲ್ಲ ಇದಾಗಲಿ.
ಈಗ ಇರ್ತೀನಿ. ಇವಾಗ ತೊಳಿತಲ್ಲ ಫ್ರೆಂಡ್.
ಈಗ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಬಿಸಿ ಆದ ತಕ್ಷಣ
ಸಾಸಿವೆ
ಸಾಸಿವೆ ಹಾಗೆ ಜೀರಿಗೆ ಹಾಕ್ಕೊಳ್ತೀನಿ ಒಂದು ಸ್ವಲ್ಪ.
ಮಮ್ಮಿ ಎಷ್ಟಾಗ್ತಿ ಅಂತ ತೋರಿಸು.
ಅದೇನು ಅಳತೆ ಇಲ್ಲ, ಒಗ್ಗರಣೆಗೆ ಎಷ್ಟು ಬೇಕೋ ಅಷ್ಟು ನೋಡಿ ಇಷ್ಟು ಹಾಕ್ಕೊಳ್ತೀನಿ.
ನಾವು ಗೊಜ್ಜಿಗೆ ಎಷ್ಟು ಇಟ್ಕೊಂಡಿರ್ತೀವೋ ಅಷ್ಟು.
ಹ್ಞೂ
ಹಾಂ,
ಏನು ಸೊಪ್ಪಿಲ್ಲ ನಮ್ಮ ಮನೆಗೆ, ಅದಕ್ಕೆ ನಾನು ಬರೀ ಈರುಳ್ಳಿ ಮಾತ್ರ ಹಾಕ್ಕೊಳ್ತೀನಿ.
ಓ ಕೊತ್ತಂಬರಿ ನೀಟಾಗಿ ಹಾಕ್ಬೇಕಾ ಅಮ್ಮ?
ಅದು ಇತ್ತಲ್ಲ, ಹಾಂ ಇಷ್ಟ.
ಇದು ಸಿಮ್ಮಲ್ಲಿ ಇಟ್ಬಿಟ್ಟೆ.
ಈಗ ಒಂಚೂರು ಸಾಂಬಾರು ಪುಡಿ ಹಾಕ್ಕೊಳ್ತೀನಿ. ಚೂರು ಅಂದರೆ ಚೂರು, ಭಾಳ ಹಂಗಿಲ್ಲ. ಮನೆಯಲ್ಲೇ ಹುರಿದಿರೋಂಥ ಸಾಂಬಾರು ನೋಡಿ. ಈರುಳ್ಳಿ ಈ ಥರ ಬೆಂದಿದೆ.
ಮಮ್ಮಿ ಆಫ್ ಮಾಡು.
ಇಲ್ಲ ಈಗ ನಾನು ಇಡ್ತೀನಿ ಮತ್ತೆ. ಸಾಂಬಾರು ಪುಡಿ ಹಾಕಿದ್ದೀನಲ್ಲ, ಒಂದು ಸ್ವಲ್ಪ ಕುದಿಬೇಕು.
ಹ್ಞೂ ಹ್ಞೂ
ಈಗ ಒಗ್ಗರಣೆನೂ ಒಂದು ಸ್ವಲ್ಪ ಸಾಂಬಾರು ಪುಡಿ ಹಾಕಿದ್ದೀನಿ, ಅದಕ್ಕೆ ಅದು ಚೆನ್ನಾಗಿ ಕುದೀಲಿ ಒಂದು ಸ್ವಲ್ಪ ಹೊತ್ತು.
ಅಷ್ಟರಲ್ಲಿ ಮುದ್ದೆನೂ ಕುದೀತಾ ಇದೆ. ಹಿಟ್ಟು ಹಾಕಿದ್ದೀನಿ ನೋಡಿ, ಮುದ್ದೆನೂ ಕುದೀತಾ ಇದೆ. ಅಷ್ಟರೊಳಗೆ ನಾನು ಪಾತ್ರೆ ವಾಶ್ ಮಾಡ್ತೀನಿ. ನಾನು ಅಡುಗೆ ಮಾಡ್ಕೊತಾನೆ ಈ ಥರ ವಾಶ್ ಮಾಡಿಬಿಡ್ತೀನಿ, ಮತ್ತೆ ಭಾಳ ಆಗಬಾರ್ದು ಅಂತ. ಅದಕ್ಕೆ ನಾನು
ಮೊದಲೆಲ್ಲ ಹೊರಗೆ ತೊಳಿತಿತ್ತು ಫ್ರೆಂಡ್ಸ್, ಇವಾಗ ಒಳಗೆ ಇಟ್ಕೊಂಡೈತೆ.
ಹೊರಗಂದರೆ ಈಗ ಮಳೆ ಬೇರೆ ಬರ್ತಾ ಇದೆಯಲ್ಲ, ಅದಕ್ಕೆ ಒಳಗೆ ತೊಳಿತಾ ವಾಶ್ ಮಾಡಿರ್ತಾ ಇದ್ದೀನಿ. ಮಳೆ ಬೇರೆ ಬರ್ತಾನೇ ಇದೆ, ಹೊರಗೆ ವಾಶ್ ಮಾಡೋದಕ್ಕಾಗಲ್ಲ, ಅದಕ್ಕೆ ಇಲ್ಲೇ ಒಳಗೆ ಮಾಡ್ತಾ ಇದ್ದೀನಿ ಅಷ್ಟೇ. ಇಲ್ಲಿ ಜಾಗ ಇಲ್ಲ ವಾಶ್ ಮಾಡೋದಕ್ಕೆ.
ಹಾಂ
ಹ್ಞೂ
ಹ್ಞೂ ಸ್ಟಾರ್ಟ್.
ಈಗ ಟಮಟೆ ಹಣ್ಣು ಹಾಕ್ಕೊಳ್ಬಿಟ್ಟು ಈ ಥರ ಮಸ್ಕೊಂಡಿದ್ದೀನಿ ಚೆನ್ನಾಗಿ. ಆಮೇಲೆ ಹಸಿ ಬದನೆಕಾಯಿ ಹುಳ ಏನಾದರೂ ಇದೆ ನೋಡಿಕೊಂಡು ನಾನು ಬದನೆಕಾಯಿ ಮಿಕ್ಸ್ ಮಾಡ್ಕೊಳ್ತೀನಿ.
ಸಣ್ಣ ಬದನೆಕಾಯಿ ಫ್ರೆಂಡ್ಸ್.
ನೋಡಿ, ಈ ಥರ ಮೆತ್ತಗೆ ಚೆನ್ನಾಗಿ ಮ ಬೇಯಬೇಕು, ಹಾಗಾದರೆ ಚೆನ್ನಾಗಿರುತ್ತೆ.
ಯಾವಾಗಲೂ ಸುಡ್ತಿತ್ತು ಫ್ರೆಂಡ್ಸ್, ಈ ಸತಿ ಬೇಗ ಹಾಕ್ಬೇಕಂತ ಬೇಸೈತೆ.
ಸುಟ್ಟಿರೋದು ಬದನೆಕಾಯಿ ಚೆನ್ನಾಗಿರುತ್ತೆ, ಈ ಥರ ಮಾಡಿದ್ರು ಚೆನ್ನಾಗಿರುತ್ತೆ. ಚಿಕ್ಕದಂತ ನಾನು ಸುಟ್ಟಿರೋದು ಮಾಡ್ತಿಲ್ಲ. ಸುಟ್ಟಿರೋದು ಇನ್ನೊಂದು ಸರಿ ಯಾವಾಗಾದರೂ ದೊಡ್ಡ ಬದನೆಕಾಯಿ ಸಿಕ್ಕಿದ ಮೇಲೆ ನಾನು ರೆಸಿಪಿ ನೋಡಿಸ್ತೀನಿ.
ಈಗ ಈ ಥರ ಮಾಡ್ತಿದ್ದೀವಿ ನೋಡ್ರಿ ಫ್ರೆಂಡ್ಸ್.
ಇದು ಹುಳ ಏನೂ ಇರಲ್ಲ, ಅದಕ್ಕೋಸ್ಕರ ನಾನು ನಾನು ಮೊನ್ನೆ ಕೀರ್ತಿ ಬರ್ತಡೇ ಇತ್ತಲ್ವ, ಅವತ್ತು ಅಮ್ಮವ್ರ ಮನೆಯಿಂದ ತೊಗೊಂಬಂದಿದ್ದೆ ಬದನೆಕಾಯಿ. ಇದು ಮನೆ ಹತ್ರ ಬೆಳೆದಿರೋಂಥ ಬದನೆ
ಎಷ್ಟು ತಗೊಂಬಂದಿದ್ದಮ್ಮ?
ಇತ್ತು, ಒಂದು ಕಾಲು ಕೆ ಜಿಯಷ್ಟು
ಹಾಂ,
ಆಗಿದೆ. ಮುದ್ದೆನೇ ಈ ಥರನೇ ಮಾಡೋದು. ಮುದ್ದೆ ಕೋಲು ಇದೆ, ಆದರೆ ನಾನು ಇದರಲ್ಲಿ ನಾನು ಭಾಳ ಆದರೆ ಮುದ್ದೆ ಕೋಲಲ್ಲಿ ಮಾಡ್ತೀನಿ, ಇಲ್ಲಾಂದರೆ ಈ ಥರ ಚೌ ಚೌಟದಲ್ಲೇ ಮಾಡ್ತೀನಿ.
ತೋರ್ಸಮ್ಮ ಹಂಗೆ ತಟ್ಟೆ ನನಗೆ ಏನು.
ಹ್ಞೂ
ನೋಡಿ ಫ್ರೆಂಡ್ಸ್, ಮುದ್ದೆ ರೆಡಿ. ಈಗ ಗೊಜ್ಜು. ಸಾಕು ಸಾಕು ಸಾಕು,
ಹ್ಞೂ ಈಗ ಮುದ್ದೆ ಗೊಜ್ಜು ರೆಡಿಯಾಗಿದೆ. ಇದು Harshita ತೊಗೊಂಡೋಗ್ಬಿಟ್ಟು ಈಗ ಊಟ ಮಾಡ್ತಾಳೆ. ನಾನು ಆಮೇಲೆ ಸಿಗ್ತೀನಿ. ಓಕೆ, ಬಾಯ್
ಬೇಡಮ್ಮ ನೀನು.
ಬಾಯ್.
ಮುದ್ದೆ ತಿಂತಿದ್ದೀನಿ ಫ್ರೆಂಡ್ಸ್, ಬನ್ನಿ ನೀವು ತಿನ್ನೋಣ. ನೀವು ಹೇಗೆ ಮುದ್ದೆ ಮಾಡ್ತೀರಾ ಅಂತ ವಿಡಿಯೋನಲ್ಲಿ ಕಮೆಂಟ್ ಮಾಡಿ.
ಈಗ ನೋಡಿ, ಮುದ್ದೆ, ಬದನೆಕಾಯಿ ಬಜ್ಜಿ, ಹಾಗೆ ಎಳ್ಳಿಕಾಯಿ ಉಪ್ಪಿನಕಾಯಿ, ನಾನೇ ಮನೇಲಿ ಮಾಡಿರೋ ಅಂಥ ಉಪ್ಪಿನಕಾಯಿ.
ನಾನೇನು ಉಪ್ಪಿನಕಾಯಿ ತಿನ್ನಲ್ಲ ಫ್ರೆಂಡ್ಸ್, ಅದಕ್ಕೆ ಹೇಳಿದೆ.
ನನಗೆ ಉಪ್ಪಿನಕಾಯಿ ಇರಬೇಕು, ಉಪ್ಪಿನಕಾಯಿ ಇದ್ರೇ ನನ್ನ ಟೇಸ್ಟ್. ಓಕೆ, ಬನ್ನಿ ಊಟ ಮಾಡೋಣ.
ಯಾವ್ದಕ್ಕಾಗಲಿ ನೀವು ಹೇಗೆ ರಾಗಿ ಮುದ್ದೆ ಮಾಡ್ತೀರಾ ಅಂತ ಕಮೆಂಟಲ್ಲಿ ಹಾಕಿ.
ಎಲ್ಲ ಮುಗೀತು. ಈಗೆಲ್ಲ ಕೊತ್ತಂಬರಿ ಸೊಪ್ಪೆಲ್ಲ ಕ್ಲೀನ್ ಮಾಡಿ ನೋಡಿ ಇಷ್ಟಾಗಿದೆ ಇಷ್ಟಾಗಿದೆ ಕೊತ್ತಂಬರಿ ಸೊಪ್ಪು. ಈಗ ಫ್ರಿಜ್ಜಲ್ಲಿ ಎತ್ತಿಟ್ಬಿಟ್ಟು ಈಗ ಮಲ್ಕೋಬೇಕು. ಒಂದು ಸ್ವಲ್ಪ ಕುತ್ಕೊಂಡು ಟಿ ವಿ ನೋಡಿಬಿಟ್ಟು ಮಲ್ಕೊಳ್ಳೋದೆ ಕೆಲಸ.
ನಮ್ಮ ಫೇವ್ರೆಟ್ ಸೀರಿಯಲ್ ಐತೆ, ಅದನ್ನ ನೋಡಿ ಮಕ್ಕೊಂತತಿ ಫ್ರೆಂಡ್ಸ್. ಆಮೇಲೆ ಹಂಗೆ ತೋರಿಸಿ ಅಮ್ಮ ನಾನು. ನೀವೆಲ್ಲ ಎಷ್ಟು ಗಂಟೆಗೆ ಮಲ್ಕೊತೀರಾ ಅಂತ ಕಮೆಂಟಲ್ಲಿ ಹೇಳಿ ಫ್ರೆಂಡ್ಸ್. ಬಾಯ್ ಬಾಯ್. ನೋಡಿ ಮಮ್ಮಿ.
ಹತ್ತು ಗಂಟೆ ಆಗಿದೆ, ಈಗ ಮಲ್ಕೋಬೇಕು. ಎಲ್ಲ ಕ್ಲೀನ್ ಮಾಡಿದ್ದೀನಿ. ಪಾತ್ರೆ ಮಾತ್ರ ಒಂದು ಈಗ ಊಟ ಮಾಡಿರೋದು ಮಾತ್ರ ಇದೆ. ಅದು ಬೆಳಗ್ಗೆನೇ ಅಡುಗೆ ಮಾಡ್ಕೊಳ್ತಾ ನಾನು ಕ್ಲೀನ್ ಮಾಡ್ಕೊಳ್ತೀನಿ. ಈಗ ನಾನು ಹೋಗಿ ಮಲ್ಕೊಳ್ಳೋದು. ಈಗಾಗಲೇ ಹತ್ತು ಗಂಟೆ ಆಗಿದೆ. Harshita ನಾಟಕ ಮಾಡ್ತಾ ಇದ್ದಾಳೆ ಮಲ್ಕೊಂಡಿದ್ದಾಳಂತ. ಬಾಯ್ ಹೇಳು.
Bye friends.
Friends, bye, take care. ನಾವು ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ ನಾನು. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದೆ ಅಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದಂತೂ ಮರೀಲೇಬೇಡಿ. ನಿಮ್ಮೆಲ್ಲರಿಗೂ ನಾನು ಮಾಡೋವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಇನ್ನೂ ಯಾವ್ಯಾವ ಥರ ವಿಡಿಯೋ ಬೇಕು ಅನ್ನೋದು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇವತ್ತು ಡೈರೆಕ್ಟಾಗೇ ನಾನು ವಿಡಿಯೋ ಮಾತಾಡ್ಕೊಳ್ತಾನೆ ವಿಡಿಯೋ ಮಾಡಿದ್ದೀನಿ. ಹೇಗಿದೆ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. Okay, bye Harshita.
Bye friends.
ನಿಮ್ಮ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡ್ತೀರಾ ಅಂತ ತಿಳ್ಕೊಳ್ತೀನಿ.
ಮರ್
ನಮ್ಮಂಥ ಚಿಕ್ಕ ಚಿಕ್ಕ ಯೂಟ್ಯೂಬರ್ಸ್ ಎಲ್ಲ ನಾನು ಸಪೋರ್ಟ್ ಮಾಡ್ತೀರಾ ಅಂದ್ಕೊಳ್ತೀನಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನನಗಿನ್ನ ಚೆನ್ನಾಗೇ ವಿಡಿಯೋ ಮಾಡೋದಕ್ಕೆ ಮೋಟಿವೇಶನ್ ಆಗಿ ಬರುತ್ತೆ.
ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.
ಹ್ಞೂ ಸಬ್ಸ್ಕ್ರೈಬ್ ಮಾಡಿದ ಮೇಲೆ ಏನು ಮಾಡಬೇಕು?
Like, comment.
Okay, bye, take care.
Bye friends.